ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ನಿಜವಾಗ್ಲೂ ಇಲ್ಲಿ ಕರ್ಣ ಮತ್ತು ಸಿಂಚು ಮದುವೆ ನಿಂತೇ ಹೋಯ್ತಾ? ಕರ್ಣ ಮತ್ತು ಸಿಂಚು ಮದುವೆ ಮುರಿದು ಬಿತ್ತ? ಅಂಥದ್ದೇನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಮತ್ತು ಸಿಂಚು ಮದುವೆ ಆಗಬಾರ್ದು ಅಂತ ಪಾಪ ಮಚ್ಚಿ ಮತ್ತು ಇಲ್ಲಿ ಸಿಂಚು ತಂದೆ ತುಂಬಾ ಪ್ರಯತ್ನ ಪಡ್ತಿದ್ದಾರೆ. ಆದರೆ ಇಲ್ಲಿ ಮದುವೆ ಅಂತಕ್ಕಂಥದ್ದನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸೋದು ತುಂಬಾ ಕಷ್ಟ ಅಂತ ಅವ್ರಿಗೂ ಕೂಡ ಗೊತ್ತಾಗ್ತದೆ. ಆದರೂ ಕೂಡ ಏನಾದರೂ ಮಾಡಲೇಬೇಕು, ಮದುವೆ ನಿಲ್ಲಿಸಲೇಬೇಕು. ಯಾಕಂದರೆ ಇಲ್ಲಿ ಕರ್ಣ ಇಷ್ಟಪಟ್ಟು ಮದುವೆ ಆಗ್ತಿಲ್ಲ, ಖಂಡಿತ ಒತ್ತಾಯಕ್ಕೆ ಮದುವೆ ಆಗ್ತಿದ್ದಾನೆ, ತನ್ನ ಮಗಳು ಬದುಕು ಹಾಳಾಗ್ಬೋದು ಅಂತ ಹೇಳಿ ಇಲ್ಲಿ ಯೋಚನೆ ಮಾಡ್ತಿದ್ದಾರೆ ಇಲ್ಲಿ ಸಂಚುವಿನ ತಂದೆ. ಅದಕ್ಕೋಸ್ಕರನೇ ಇನ್ನೇನು ಮಾಡೋದು, ಯಾವುದೇ ರೀತಿ ಅವಕಾಶ ಸಿಗೋದೇ ಇಲ್ಲ ಅಂತ ಗೊತ್ತಾಗೇ ಹೋಯಿತು. ಅದೇ ಕಾರಣಕ್ಕೆ ಕಂಕಣ ಕಟ್ಟೋಕ್ಕೂ ಮುನ್ನಾನೇ ಇಲ್ಲಿ ರೆಬಲ್ ಆಗಿ ಕೂಗಾಡ್ತಿದ್ದಾರೆ ಇಲ್ಲಿ ಸಂಚು ತಂದೆ. ಯಾವುದೇ ಕಾರಣಕ್ಕೂ ಈ ಮದುವೆ ಆಗೋದಕ್ಕೆ ನಾನು ಬಿಡುವುದಿಲ್ಲ, ನಾನು ಸಂಚು ತಂದೆ, ನಾನು ಈ ಮದುವೆಗೆ ಒಪ್ಪಿಗೆ ಕೊಡುವುದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ನಿಜವಾಗ್ಲೂ ಕೂಡ ವನಜಾಗೆ ಫುಲ್ ಸಿಟ್ಟಾಗ್ತದೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಏನು ಮಾತಾಡ್ತಿದ್ದಾರೆ ನೀವು ಅಂತಲೇ ಕೇಳ್ತಿದ್ದಾರೆ. ಈ ಕಡೆ ಅರುಂಧತಿ ಅವರು ಕೂಡ ಯಾಕೆ ಏನು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಮದುವೆ ಆಗೋದಕ್ಕೆ ಬಿಡುವುದಿಲ್ಲ ಅಂತಾನೆ ಮಾತಾಡ್ತಿದ್ದಾರೆ. ಬಟ್ ಇಲ್ಲಿ ಕರ್ಣನೂ ಕೂಡ ಶಾಕ್ ಆಗಿದ್ದಾನೆ, ಯಾಕೆ ಏನು ಅಂತ ಕೇಳ್ತಿದ್ರೆ ಈ ಕಡೆ ಸಿಂಚು ತಂದೆ ಮಾತ್ರ ಇಲ್ಲ, ನೀನು ಮದುವೆ ಆಗ್ತಿರೋದು ಕರ್ಣ ಇಚ್ಛೆ ಪಟ್ಟಲ್ಲ, ನೀನು ನಿಜವಾಗ್ಲೂ ಮನಸ್ಸಿಂದ ಇಲ್ಲಿ ಮದುವೆ ಆಗ್ತಿಲ್ಲ ನೋಡಮ್ಮ, ನನಗೂ ಕೂಡ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ ಸಿಂಚು, ನೀನು ಕೂಡ ಯಾರ್ದೋ ಒತ್ತಾಯಕ್ಕೆ ಮಣಿದು ಈ ಮದುವೆ ಆಗ್ತಿದ್ಯಾ ಅಂತ ನೋಡಮ್ಮ, ಯಾರು ಕೂಡ ಏನು ಅಂದ್ಕೊಳ್ಳೋದಿಲ್ಲ, ನಿಮ್ಮಪ್ಪ ನಾನು ನಿನ್ನ ಜೊತೆ ಇದ್ದೀನಿ, ನಿನ್ನ ಭವಿಷ್ಯ ಮಗಳೇ ಇದು, ಇದರಲ್ಲಿ ನೀನು ನಿನ್ನ ಜೀವನನ ಹಾಳು ಮಾಡ್ಕೋಬೇಡ, ದಯವಿಟ್ಟು ಈ ಮದುವೆ ಬೇಡ ಅಂತ ಹೇಳ್ಬಿಡು ಅಂತ ಹೇಳಿ ಹೇಳ್ತಿದ್ರೆ ಈ ಕಡೆ ಸಿಂಚು ಆ ರೀತಿ ಏನಿಲ್ಲ, ನಾನು ಇಷ್ಟಪಟ್ಟೆ ಮದುವೆ ಆಗ್ತಿದ್ದೀನಿ ಅಂತ ಹೇಳ್ತಾಳೆ. ಈ ಕಡೆ ಕರ್ಣ ಕೂಡ ಹೌದು, ನಾನು ಕೂಡ ಇಷ್ಟ ಇಷ್ಟಪಟ್ಟೆ ಮದುವೆ ಆಗ್ತಿದ್ದೀನಿ ಅಂದಾಗ ಇಲ್ಲ, ಕರ್ಣನ ಮನಸ್ಸಲ್ಲಿ ಯಾವುದೇ ರೀತಿ ನೀನಿಲ್ಲ, ಕರ್ಣ ಅವರ ಅಮ್ಮನಿಗೋಸ್ಕರ ಅಮ್ಮನ ಮಾತನ್ನ ತಪ್ಪಬಾರ್ದು ಅಂತ ಅರುಂಧತಿ ಅತ್ತಿಗೆಗೋಸ್ಕರ ಮದುವೆ ಆಗ್ತಿರೋದು ಅಂತ ಸಿಂಚು ತಂದೆ ಹೇಳಿದಾಗ ಇಲ್ಲ ಮಾವ, ನಾನು ನಿಜವಾಗ್ಲೂ ಕೂಡ ಸಿಂಚುನ ಇಷ್ಟಪಟ್ಟೆ ಮದುವೆ ಆಗ್ತಿದ್ದೀನಿ, ಅಮ್ಮನ ಒತ್ತಾಯಕ್ಕೋ ಏನೂ ಅಲ್ಲ. ನಿಜ ಹೇಳಬೇಕು ಅಂದರೆ ಅಮ್ಮ ನನ್ನ ಮೇಲೆ ಯಾವತ್ತೂ ಕೂಡ ಕೆಡುಕನ್ನು ಬಯಸಿಲ್ಲ, ಅಮ್ಮ ಎಂದೂ ಕೂಡ ನನಗೆ ಕೇಡನ್ನು ಬಯಸ್ತೋಳಲ್ಲ ಅಂದಮೇಲೆ ನಾನು ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡಬೇಕು? ನಿಜವಾಗ್ಲೂ ಅಮ್ಮ ಏನೇ ಮಾಡಿದ್ರು ಕೂಡ ಒಳ್ಳೇದಕ್ಕೆ ಮಾಡ್ತಾಳೆ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಅಮ್ಮನ ಮೇಲೆ ನನಗೆ ನಂಬಿಕೆ ಇದೆ ಪೂರ್ತಿಯಾಗಿ, ಖಂಡಿತವಾಗ್ಲೂ ನಾನು ಇಷ್ಟಪಟ್ಟೆ ಸಂಚುನ ಮದುವೆ ಆಗ್ತಿದ್ದೀನಿ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಯಾರೂ ಏನೂ ಮಾಡ್ಕೊಳಕ್ಕಾಗೋದಿಲ್ಲ. ವನಜಾಗೆ ನಿಜವಾಗ್ಲೂ ಕೂಡ ಫುಲ್ ಖುಷಿ ಆಗ್ಬಿಡುತ್ತೆ. ಈ ಕಡೆ ಕರ್ಣ ಅಮ್ಮನ ಮಾತನ್ನ ಮೀರಿದ ಇಲ್ಲಿ ಸಂಚುನ ಮದುವೆ ಆಗೋಕೆ ತಯಾರಾಗೇ ಬಿಟ್ಟಿದ್ದಾನೆ. ನಂತರ ಕಂಕಣ ಶಾಸ್ತ್ರ ಕೂಡ ಶುರುವಾಗುತ್ತೆ. ಇಬ್ಬರ ನಡುವೆ ಕಂಕಣ ಶಾಸ್ತ್ರಕ್ಕೆ ಒಂದಷ್ಟು ಶಾಸ್ತ್ರಗಳನ್ನು ಮಾಡಿ ಪುರೋಹಿತರು ಕಂಕಣವನ್ನು ಕೂಡ ಸಂಚುಗೆ ಕಟ್ಟಿಸ್ತಾರೆ. ತದನಂತರ ಯಾವುದೇ ಕಾರಣಕ್ಕೂ ಕಂಕಣ ಶಾಸ್ತ್ರ ಆಗಾಯಿತು, ಯಾವುದೇ ಕಾರಣಕ್ಕೂ ಯಾರು ಕೂಡ ಈ ಮದುವೆನ ಮುರಿಯೋಕ್ಕಾಗೋದಿಲ್ಲ ಅಂತ ಪುರೋಹಿತರು ಹೇಳ್ತಾರೆ. ಈ ಒಂದು ಮಾತು ಸಂಚುಗಂತೂ ತುಂಬಾ ಖುಷಿ ಕೊಡುತ್ತೆ. ನಂತರ ಸಾಹಿತ್ಯ ಸೀರೆ ತಗೊಂಡಿದ್ದ ಅನುರಾಧ ಟೀಚರ್ನ ಭೇಟಿ ಮಾಡೋಕೆ ಬಂದಿದ್ದಾಳೆ. ಅದೇ ಟೈಮಲ್ಲಿ ಒಂದಷ್ಟು ಚಿಟ್ಟೆಗಳು ಓಡಾಡ್ತಿರ್ತವೆ. ಅದನ್ನ ನೋಡಿ ಆಕೆ ಹೋಗ್ತಿದ್ದಾಗೆ ಇಲ್ಲಿ ಕರ್ಣ ನೆನಪಾಗ್ತಿದ್ದಾನೆ. ಕರ್ಣ ಬಂದು ಚಿಟ್ಟೆ ಬೇಕಾ ಅಂತ ಹೇಳಿದ್ದು, ಚಿಟ್ಟೆ ತಗೊಳ್ಳಿ ಅಂತ ಕೇಳಿ ಹೇಳಿದ್ದು ಎಲ್ಲವೂ ಕೂಡ ನೆನಪಾಗ್ತದೆ. ತನ್ನ ಜೊತೆಲೆ ಕರ್ಣ ಈಗಲೂ ಇದಾನೇನು ಅಂತ ಅನ್ಕೋತಿದ್ದಾಳೆ ಸಾಹಿತ್ಯ. ತದನಂತರ ಗೊತ್ತಾಗುತ್ತೆ ಎಲ್ಲವೂ ಕೂಡ ಕನ್ಸಂತ. ನಂತರ ಅನುರಾಧ ಟೀಚರ್ ಹತ್ರ ಬಂದ ಮಾತಾಡೋಕೆ ಹೋದಾಗ, ಏನಮ್ಮ ಕರ್ಣ ನೆನ್ಪು ಮಾಡ್ಕೋತಿದ್ಯಾ ಅಂದಾಗ, ಹಾಗೇನಿಲ್ಲ ಮೇಡಮ್, ನಾನು ಇಲ್ಲಿಗೆ ಈ ಸೀರೆ ಕೊಟ್ಟು ಹೋಗೋಣ ಅಂತ ಬಂದೆ, ಇದನ್ನು ಇಟ್ಕೊಳ್ಳೋ ಯೋಗ್ಯತೆ ನನಗಿಲ್ಲ ಮೇಡಮ್ ಅಂತ ಹೇಳಿದಾಗ, ಏನು ಮಾತಾಡ್ತಿದ್ಯಾ ಸಾಹಿತ್ಯ ನೀನು, ನಿನಗೆ ಆ ಯೋಗ್ಯತೆ ಇರೋದು, ನೀನು ಅದನ್ನು ಅರ್ಥ ಮಾಡ್ಕೋತಿಲ್ಲ ಅಷ್ಟು, ಎಲ್ಲ ಕೂಡ ಸರಿ ಹೋಗುತ್ತೆ, ಆ ವಿಶ್ವಾಸ ನನಗಿದೆ ಅಂತ ಹೇಳ್ತಾರೆ. ಇಲ್ಲ ಮೇಡಮ್, ಇದನ್ನು ಇಟ್ಕೊಳ್ಳೋ ಯೋಗ್ಯತೆ ನನಗಿಲ್ಲ, ಯಾಕಂದರೆ ನನ್ನ ಮದುವೆ ಫಿಕ್ಸ್ ಆಗಿದೆ ಅಂದ ತಕ್ಷಣ ಅನುರಾಧ ಟೀಚರ್ಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ಯಾ ಸಾಹಿತ್ಯ, ಅಲ್ಲಿ ಕರ್ಣನ ಮದುವೆ ಸಿಂಚು ಜೊತೆ ಆಗ್ತದೆ, ನಿನ್ನ ಮದುವೆ ಫಿಕ್ಸ್ ಆಗಿದೆಯಾ, ಯಾರು ಹುಡುಗ ಏನು ಅಂದಾಗ ಯಾರು ಅಂತ ಗೊತ್ತಿಲ್ಲ, ನನ್ನ ಚಿಕ್ಕಪ್ಪ ಯಾರೇ ಹೇಳಿದ್ರು ಕೂಡ ನನ್ನ ಚಿಕ್ಕನ ನನ್ನ ಮದುವೆ ಆಗೋಕೆ ರೆಡಿಯಾಗಿದ್ದೀನಿ ಅಂದಾಗ, ಇಲ್ಲ ಸಾಹಿತ್ಯ ನಿನ್ನನ್ನು ಕೂಡ ಓದಬೇಕಾಗಿದೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಅನುರಾಧ ಟೀಚರು. ಇಲ್ಲ ಮೇಡಮ್, ನಮ್ಮ ಚಿಕ್ಕು ವಿರುದ್ಧವಾಗಿ ನಾನು ಏನನ್ನ ಕೂಡ ಮಾಡುವುದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ತಾತ ಸಿಡಿದು ಹೇಳ್ತಿದ್ದಾರೆ ನಳಿನ ಅವ್ರ ಮೇಲೆ, ಏನಮ್ಮ ನಳಿನ, ನಿನ್ನ ಮಗಳು ಇದ್ದಿದ್ರೆ ಇದೇ ರೀತಿ ನಿನ್ನ ಗಂಡ ಜೂಜ್ಗೆಟ್ಟು ಯಾರನ್ನೋ ತಂದು ಅವ್ರಿಗೆ ಮದುವೆ ಮಾಡ್ಕೊಳ್ಳೇಬೇಕು, ಜೂಜ್ಗೆಟ್ಬಿಟ್ಟು ಮಾರಾಟ ಮಾಡಿಬಿಟ್ಟಿದ್ದೀನಿ ಅಂತ ಹೇಳಿದ್ರೆ ನೀನು ಒಪ್ಕೊಂಡ್ಬಿಡ್ತಿದ್ಯಾ, ನಿನ್ನ ಮಗಳನ್ನ ಕೊಡೋದಕ್ಕೆ ಅವ್ರಿಗೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಒಂದು ಮಾತನ್ನ ಸ್ವರೂಪ್ ಕೇಳಿಸ್ಕೊಂಡೇ ಬಿಡ್ತಾನೆ. ಹಾಗಿದ್ರೆ ಅಪ್ಪ ಸಾಹಿತ್ಯಕ್ಕನ ಜೂಜ್ಗೆಟ್ಟು ಸೋತಿದ್ದಾರೆ, ಅದಕ್ಕೆ ಮದುವೆ ಆಗಬೇಕು ಅಂತ ಹೇಳ್ತಿದ್ದಾರೆ ಅಂದ ತಕ್ಷಣ ಈ ಕಡೆ ಹೌದು ಏನೇನಾಯಿತು ಅನ್ನೋ ಎಲ್ಲ ಸತ್ಯವನ್ನು ಕೂಡ ತಾತ ಸ್ವರೂಪ್ಗೆ ಹೇಳ್ತಾರೆ. ಅಪ್ಪ ನಿನಗೆ ನಾಚಿಕೆ ಆಗ್ತಿಲ್ವಾ, ನೀನು ಮಾಡಿರೋದು ಸರಿ ಅಂತ ಹೇಳ್ತಿದ್ಯಾ, ಸಾಹಿತ್ಯ ಅಕ್ಕನ ಬದುಕನ್ನು ಹಾಳು ಮಾಡಿಬಿಟ್ಟಿಯಲ್ಲಪ್ಪ ಅಂತ ಹೇಳಿ ಸ್ವರೂಪ್ ಕೇಳ್ತಿದ್ರೆ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು ಸ್ವರೂಪ್, ನಂಗೆ ನಿಜವಾಗ್ಲೂ ಕೂಡ ಗೊತ್ತಿದೆ ಇದೆಲ್ಲ ಕೂಡ ತಪ್ಪಾಗಿದೆ ಅಂತ, ಆದರೆ ಏನು ಮಾಡಲಿ, ನಾನು ಕೈ ಮೀರಿ ನಡೆದೋಗಿದೆ, ಆದರೆ ಸಾಹಿತ್ಯ ಮಾತ್ರ ಈ ವಿಷಯ ಹೇಳಬೇಡ ಅಂದಾಗ ಸಾಹಿತ್ಯ ಅಕ್ಕಂಗೆ ಈ ವಿಷಯ ಗೊತ್ತಾದರೆ ಏನಾಗುತ್ತೆ ಅಂತ ಗೊತ್ತಿದೆಯಾ ನಿನಗೆ ಅಂತ ಸ್ವರೂಪ್ ಕೇಳಿದಾಗ, ಗೊತ್ತು ಕಂದ, ದಯವಿಟ್ಟು ಹೇಳಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ನಂತರ ತಾತ ಕೂಡ ಹೌದು ಸ್ವರೂಪ್, ದಯವಿಟ್ಟು ಹೇಳಬೇಡ, ಇದು ಒಂದು ಆಘಾತವನ್ನು ಸಹಿಸ್ಕೊಳ್ಳೋಕೆ ಅವಳಿಂದ ಖಂಡಿತ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಇಲ್ಲಿ ತಾತ ಕೂಡ ರಿಕ್ವೆಸ್ಟ್ ಮಾಡ್ಕೋತಾರೆ. ಅಷ್ಟರಲ್ಲಿ ಸಾಹಿತ್ಯ ಬರ್ತಾಳೆ. ಏನು ವಿಷಯ, ಏನು ಮುಚ್ಚಿಡ್ತಿರೋದು ಅಂತ ಹೇಳ್ತಿದ್ರೆ, ನೋಡುಮ ಸಾಹಿತ್ಯ, ನಿಮ್ಮ ಚಿಕ್ಕುಗೆ ನಿನ್ನ ಗ್ರ್ಯಾಂಡಾಗಿ ಮದುವೆ ಮಾಡಬೇಕು ಅನ್ನುವ ಆಸೆ, ಅದೇ ವಿಷಯವಾಗಿ ಯಾವುದೇ ಕಾರಣಕ್ಕೂ ಯಾರ ಮುಂದೆ ಕೂಡ ಮಾತಾಡಬೇಡಿ, ನಮ್ಮ ಸಾಹಿತ್ಯಗಂತೂ ಗೊತ್ತಾಗಲೇಬಾರ್ದು, ಇಲ್ಲ ಅಂದರೆ ಖಂಡಿತ ಅವಳು ಈ ಮದುವೆ ಜೋರಾಗಿ ನಡೆಯುವುದಕ್ಕೆ ಬಿಡುವುದಿಲ್ಲ, ಅದನ್ನೇ ಹೇಳ್ತಾ ಇದ್ರು ಅವರು ಅಂತ ಹೇಳ್ತಾರೆ. ಈ ಕಡೆ ನಳಿನವರು ಹೇಳ್ತದಾಗೆ ಈ ಕಡೆ ಚಿಕ್ಕು, ಏನು ಚಿಕ್ಕು ಈಗಲೇ ಸಾಲ ಸೋಲ ಮಾಡಿ ಎಷ್ಟೆಲ್ಲ ಆಗಿದೆ, ಮಗದೊಮ್ಮೆ ನೀವು ಯಾವುದೇ ರೀತಿ ಸಾಲ ಸೋಲ ಮಾಡಬೇಕಾಗಿಲ್ಲ, ನೀವು ಸಿಂಪಲ್ ಆಗಿ ಮದುವೆ ಮಾಡಿ ಅಷ್ಟೇ ಸಾಕು, ಅದಕ್ಕೆ ಹೊರತಾಗಿ ನೀನು ಕೂಡ ಬೇಕಾಗಿಲ್ಲ, ನಿಮಗೆ ನಾನು ಹಣ ಭಾರ ಹೊರಿಸೋಕೆ ಸಾಲ ಭಾರ ಹೊರಿಸೋಕೆ ಇಷ್ಟಪಡುವುದಿಲ್ಲ ಅಂತ ಹೇಳ್ತಾಳೆ ಇಲ್ಲಿ ಸಾಹಿತ್ಯ. ತದನಂತರ ಆ ಕಡೆ ಸಿಂಚು ಹತ್ರ ಭರತ್ ಬಂದಿದ್ದೆ, ಹೇಗಾದರೂ ಮಾಡಿ ಮದುವೆನ ನಿಲ್ಲಿಸು ಅಂತ ಕೇಳ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಸಿಂಚು ಕರ್ಣನ ಜೊತೆ ಮಾತಾಡಬೇಕು ಅಂತ ಕರೀತಾಳೆ. ಕರೆದಿದ್ದೆ, ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ತೀನಿ, ನಾನು ಈ ಮದುವೆಗೆ ಒಪ್ಕೊಂಡಿದ್ದೆ ಅರುಂಧತಿ ಅತ್ತೆಗೆ ಮನಸ್ಸಿಗೆ ನೋವಾಗಬಾರ್ದು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಕರ್ಣ, ನಿನಗೆ ಈ ಮದುವೆ ಯಾವುದೇ ಕಾರಣಕ್ಕೂ ಇಷ್ಟ ಇಲ್ಲ, ನೀನು ಸಾಹಿತ್ಯನ ಇಷ್ಟಪಡ್ತಿದ್ದೆ. ಆದರೆ ನಾನು ನಿಜ ಅವ್ರು ಕೇಳಿದಾಗ ಬೇಡ ಅಂತ ಹೇಳ್ಬಿಡ್ಬೇಕಿತ್ತು. ಆದರೆ ಅರುಂಧತಿ ಅತ್ತೆ ಮನಸ್ಸಿಗೆ ನೋಡಿ ಇಲ್ಲ ಅನ್ನೋಕ್ಕಾಗದೆ ನಾನಾ ರೀತಿ ಹೇಳಿಬಿಟ್ಟೆ. ಈಗಲೂ ಕಾಲ ಮಿಂಚಿಲ್ಲ, ನನಗೆ ಈ ಮದುವೆ ಬೇಡ, ನಿಜವಾಗ್ಲೂ ನಿನ್ನ ಈ ಮನಸ್ಸಿಂದ ಈ ಮದುವೆ ಆಗ್ತಿಲ್ಲ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನಾನು ಹೋಗಿ ಎಲ್ರಿಗೂ ಕೂಡ ಹೇಳ್ಬಿಡ್ತೀನಿ ಈ ಮದುವೆ ಬೇಡ ಅಂತ. ಜೊತೆಗೆ ನಿನ್ನ ಮೇಲೆ ಯಾವುದೇ ರೀತಿಯ ಅಪಾನ್ಯ ಹಾಕೋದಿಲ್ಲ, ಎಲ್ಲವನ್ನ ಕೂಡ ನನ್ನ ಮೇಲೆ ಹಾಕ್ಕೊಂಡು ಈ ಮದುವೆ ಬೇಡ ಅಂತ ಹೇಳ್ತೀನಿ ಅಂದ ತಕ್ಷಣ ಏನು ಮಾತಾಡ್ತಿದ್ಯಾ ಸಂಚು, ನಾನು ಚೆನ್ನಾಗೇ ಇದ್ದೀನಿ, ಖುಷಿಯಾಗೇ ಇದ್ದೀನಿ, ಯಾವ ಸಾಹಿತ್ಯನೋ ಅವ್ರಿಗೆಲ್ಲ ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ, ನಾನು ನನ್ನ ಅಮ್ಮನ ಬಗ್ಗೆ ಮಾತ್ರ ತಲೆ ಕೆಡಿಸ್ಕೊಳ್ಳೋದು, ನನ್ನ ಅಮ್ಮನ ಬಿಟ್ಟು ನನಗೆ ಇನ್ಯಾರೂ ಕೂಡ ಇಲ್ಲ, ನನ್ನ ಅಮ್ಮನೇ ನನ್ನ ಪ್ರಾಣ ಪ್ರಪಂಚ, ಅವ್ರು ಖುಷಿಯಾಗಿರ್ತಾರೆ ಅನ್ನೋ ಕಾರಣಕ್ಕೆ ನಾನು ಈ ಮದುವೆನ ಒಪ್ಕೊಂಡಿದ್ದೀನಿ. ಜೊತೆಗೆ ನಾನು ಖುಷಿಯಾಗೂ ಇದ್ದೀನಿ, ಜೊತೆಗೆ ನೀನು ನಾನು ಇಬ್ಬರು ಕೂಡ ಮದುವೆ ಆಗ್ತಿದ್ದೀವಿ, ಯಾವುದೇ ಕಾರಣಕ್ಕೂ ಈ ಮದುವೆ ಮುರಿಯೋದು ಅದೆಲ್ಲ ಕೂಡ ಮಾತಾಡೋ ಅವಶ್ಯಕತೆ ಇಲ್ಲ. ಅಮ್ಮ ಏನೇ ಮಾಡಿದ್ರು ನಮ್ಮ ಒಳ್ಳೇದಕ್ಕೆ ಮಾಡ್ತಾಳೆ, ಜೊತೆಗೆ ನಮ್ಮಿಬ್ರಿಗೂ ಕೂಡ ಒಳ್ಳೇದೇ ಆಗುತ್ತೆ, ನಾವಿಬ್ಬರು ತುಂಬ ಚೆನ್ನಾಗಿರ್ತೀವಿ ಜೀವನದಲ್ಲಿ, ಯೋಚನೆ ಮಾಡಬೇಡ ಅಂತ ಹೇಳಿ ಕರ್ಣ ಸಂಚುಗೆ ಧೈರ್ಯ ಹೇಳ್ತಾರೆ. ನಂತರ ಈ ಕಡೆ ಸಂಚು ಅಂತೂ ಫುಲ್ ಖುಷಿಯಾಗಿದ್ದಾಳೆ, ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆದಂತಾಯಿತು ಅಂತ ಹೇಳಿ ಈ ಕಡೆ ಭರತ್ ಹತ್ರ ಬಂದಿದ್ದೆ. ನಾನು ನನ್ನ ಪ್ರಯತ್ನ ಮಾಡಿದೆ ಭರತ್, ಬಟ್ ಏನು ಮಾಡಲಿ ಸಾಧ್ಯ ಆಗ್ತಿಲ್ಲ ಅಂದಾಗ ನೀನು ಕೂಡ ಇದಕ್ಕೂ ಮೇಲೆ ಏನು ಮಾಡೋಕ್ಕಾಗುತ್ತೆ ಬಿಡು ಅಂತ ಹೇಳ್ತಾರೆ. ಬಟ್ ಇದು ಎಲ್ಲವೂ ಕೂಡ ಸಂಚು ನಾಟಕ ಆಗಿದೆ. ಆ ಕಡೆ ಕರ್ಣನ ಮನಸ್ಸಲ್ಲಿ ತ್ಯಾಗಮಯ್ಯ ಆಗಿದ್ದು ಆಯಿತು, ಜೊತೆಗೆ ಇಲ್ಲಿ ತನ್ನ ಕರ್ಣ ತನಗೆ ಉಳ್ಕೊಂಡಿದ್ದು ಕೂಡ ಆಯಿತು. ಫೈನಲಿ ನಾನು ಅನ್ಕೊಂಡಾಗೆ ಎಲ್ಲ ಕೂಡ ಆಗ್ತದೆ ಅಂತ. ಹಾಗಿದ್ರೆ ಕರ್ಣ ಸಾಹಿತ್ಯ ಮದುವೆ ಬದಲು ಕರ್ಣ ಸಿಂಚು ಮದುವೆ ಆಗ್ಬಿಡುತ್ತೆ. ಇದರ ನಡುವೆ ಕರ್ಣ ಮತ್ತು ಸಾಹಿತ್ಯ ಪ್ರೀತಿಗೆ ಆಪದ್ ಬಾಂಧವರಾಗಿ ಬಂದು ಅವರ ಪ್ರೀತಿಯನ್ನು ಕಾಪಾಡೋದು ಯಾರು? ಖಂಡಿತವಾಗ್ಲೂ ಬ್ಲ್ಯಾಕ್ ರೋಸ್ ಆಗಿದ್ರೆ ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.